ಬ್ರೇಕ್ ಫೇಲ್ ಆಗಿ ಗಾಡಿ ಮಗುಚಿ ಬಿತ್ತು. ಸೊ ಅದು ಬೆದ್ರ ಗ್ಯಾಸ್, ಬೆದ್ರ.
ಯಾವ ಬಸ್ಸು?
ಸೊ ಖಾಸಗಿ ಬಸ್.
ಎಲ್ಲಿಂದ ಬರ್ತಿದ್ರಿ ನೀವು?
ಮಂಗಳೂರಿಂದ ಬಳೆ ಪದ್ಮಾವತಿಗೆ ಹೋಗ್ತಾ ಇದ್ದೆ. ಒಂದು ಜಸ್ಟ್ 25 ಕಿಲೋಮೀಟರ್ ಬ್ಯಾಕ್ ಅದು ನಮಗೆ ಗಾಡಿ ಮಗುಚಿ ಬಿದ್ದು ಈ ದುರ್ಘಟನೆ ಸಂಭವಿಸಿತು.
ಎಷ್ಟೊತ್ತಿಗಾಗಿದ್ದು?
ಅರೌಂಡ್ 1:30, 1:30ಗೆ ಆಯಿತು.
ಸರ್, ಎಲ್ಲ ಒಂದೇ ಫ್ಯಾಮಿಲಿಯವರ ಅಥವಾ ಪ್ಯಾಕೇಜ್ ಟೂರ್ ಆ ಥರ ಏನಾದ್ರು?
ಅಂದರೆ ಒಂದೇ ಒಂದೇ ಊರಿನವರು. ಸೊ ಒಟ್ಟಿಗೆ ಟೆಂಪಲ್ಗೆ ಬರ್ತಾ ಇದ್ದೆ. ಹಾಗೆ ಅದು ನಮ್ಮ ಏನೋ ಗೊತ್ತಿಲ್ಲ ಏನೋ.
ಸಾಗರದ ಡಾಕ್ಟರ್ ಬಗ್ಗೆ ಅವ್ರ ಕಾಳಜಿಯಿಂದ ಈಗ ಇಮಿಡಿಯೇಟ್ ಆಗಿ ಬಂದು ಎಲ್ಲ ಇದು ಮಾಡಿದ್ರು.
ಹೌದು, ಎಲ್ಲ ಇಲ್ಲಿ ಊರಿನವರೆಲ್ಲ ಬಂದು ಸೇರಿ ನಮ್ಮನ್ನು, ಶಾಸಕರೆಲ್ಲ ಬಂದು ತುಂಬ ಉಪಕಾರ ಮಾಡಿದರು ಊರಿನವರೆಲ್ಲ ಸೇರಿ.
ಏನು ಹೇಳ್ತೀವಿ ಬಯಸ್ತೀರಿ? ಶಾಸಕರು, ಊರಿನ ಎಲ್ಲರೂ, ಆಂಬುಲೆನ್ಸ್.
ಯಾಕೆಂತ ಹೇಳಿದ್ರೆ ಇಬ್ಬರು ಕೈ ಬಸ್ಸಿನ ಅಡಿಗೆ ಬಿದ್ದಿತ್ತು. ಆಗ ಊರಿನವರು ಬಂದು ಏನೋ ಒಂದು ವ್ಯವಸ್ಥೆ ಮಾಡಿದರು ಅಂತ ಹೇಳಿದ್ರೆ, ಇಲ್ಲದಿದ್ರೆ ಅದನ್ನು ಎತ್ತಲಿಕ್ಕೆಲ್ಲ ನಮಗೆ ಕ್ರೇನಲ್ಲಾದರೆ ಏನಾದರೂ ಬರಬೇಕಿತ್ತು. ಸೊ ದೇವರದೇ ನಿಮ್ಮ ಊರಿನವರ ಉಪಕಾರ, ಹಾಗೆ MLA ಅವರ ಸಹಕಾರದಿಂದ, PA ಅವರ ಸಹಕಾರ ಎಲ್ಲ ನಮಗೆ ಒಳ್ಳೆದಾಯಿತು. ಸೊ ಸೂರಜ್, ಸಾಯಿ ಸೂರಜ್.
ನಿಮ್ಮ ಹೆಸರು?
ಎಷ್ಟು ಜನ ಇದ್ರಿ ನೀವು ಬಸ್ನಲ್ಲಿ?
ನಾವು 49 ಮೆಂಬರ್ಸ್ ಇದ್ದೆವು.
ಶ್ರೀನಿವಾಸ್ ಸರ್.
ಹ್ಞೂ ಸರ್.
ಸರ್, ಅಲ್ಲ ಸರ್, ಏನೇ ಸರ್, ತಕ್ಷಣಕ್ಕೆ ನಿಮಗೆ ಮಾಹಿತಿ ಬಂತಲ್ಲ ಸರ್ ಆಸ್ಪತ್ರೆ ಭೇಟಿ?
ನಮಗೆ ಅರ್ಲುಗೋಡೆಯಿಂದ ಮಾಹಿತಿ ಬಂತು, ಈ ಥರ ಮುಪ್ಪಾನೆ ಇದರಲ್ಲಿ ಬಸ್ ಪಲ್ಟಿಯಾಗಿದೆ, ಖಾಸಗಿ ಬಸ್ಸು, ಟೂರಿಸ್ಟ್ ಇದ್ದಾರೆ ಅಂತ ನನಗೆ ಮಾಹಿತಿ ಬಂತು. ಮಾಹಿತಿ ಬಂದ ತಕ್ಷಣ ಇಮಿಡಿಯೇಟಾಗಿ THO ಮತ್ತು ಇವರಿಗೆ ತಾಲೂಕು ವೈದ್ಯಾಧಿಕಾರಿಗೆ ಫೋನ್ ಮಾಡಿ ಆ್ಯಂಬುಲೆನ್ಸ್ ಫಸ್ಟು ಕಳಿಸ್ಬಿಟ್ವಿ. ಆ್ಯಂಬುಲೆನ್ಸ್ ಕಳಿಸಿ ಕಾರ್ಗಲ್ ಅಲ್ಲಿಂದ ಇರೋರಿಗೆ ಫಸ್ಟು ಯಾವುದಾದ್ರು ಓಮಿನಿ ಸಿಗ್ತದೆ, ಆ ಓಮಿನಿಯಲ್ಲೆಲ್ಲ ಹಚ್ಕೊಂಡು ಕಾರ್ಗಲ್ ಹಾಸ್ಪಿಟ್ಲಿಗೆ ಫಸ್ಟು ಏಡಿಗೆ ಫಸ್ಟ್ ಕಳಿಸಿ, ಅಲ್ಲಿಗೆ ನಾನು ಇಲ್ಲಿಂದ ಕಾರ್ಗಲ್ಲಿಗೆ ಕಳಿಸ್ತೀನಿ ಅಂತ ಹೇಳಿದೆ. ಎಲ್ಲ ಆ್ಯಂಬುಲೆನ್ಸು DHO ಎಲ್ಲ ಮಾತಾಡ್ಬಿಟ್ಟು ಆ್ಯಂಬುಲೆನ್ಸ್ ಕಳಿಸಿದೆ. ಆ್ಯಂಬುಲೆನ್ಸ್ ಕಳಿಸಿಂದ ಅಲ್ಲಿಂದ ಎಲ್ಲ ಪಿಕಪ್ ಮಾಡ್ಕೊಂಡು ಬಂದು ಇಲ್ಲಿ ಇದಾದರು. ಆಮೇಲೆ ಇಮಿಡಿಯೇಟಾಗಿ ನಮ್ಮ ಶಾಸಕರಿಗೂ ಗಮನಕ್ಕೆ ತಂದೆ. ಅವರು ಕೂಡ ಅಲ್ಲಿ MLAಗೂ ಫೋನ್ ಮಾಡಿ, ಅವರು ಕೂಡ ಫೋನ್ ಮಾಡಿದ್ರು. ಇಮಿಡಿಯೇಟಾಗಿ ಎಲ್ಲರೂ ಒಟ್ಟಾಗಿ ಬಂದು ನಮ್ಮ ಇವರು ಎಲ್ಲ ಕಾರ್ಯಕರ್ತರು ಮತ್ತು ಎಲ್ಲರೂ ಸಹಕರಿಸಿದರು. ಹಾಗೆ ಆ್ಯಂಬುಲೆನ್ಸ್ ಡ್ರೈವರ್ ಆಗ್ಬೋದು ಮತ್ತು
ಸರ್, ವೈದ್ಯರು ಸಕಾಲಕ್ಕೆ ಬಂದು?
ಇಲ್ಲ, ಸಕಾಲಕ್ಕೆ ಬಂದರು. ಇಲ್ಲೇ ಅವ್ರು ಬರೋಕ್ಕಿಂತ ಮುಂಚೆನೇ ನಾವು ಇಲ್ಲಿ ಒಂದು ಏರ್ಪಾಡು ಮಾಡ್ಕೊಂಡಿದ್ವಿ, ಈ ಥರದೊಂದು ಇನ್ಸಿಡೆಂಟ್ ಬರ್ತಾ ಇದೆ.
ಹಾಗೆ ನಮ್ಮ ಮಂಗಳೂರಲ್ಲಿ ಕೂಡ ನಮ್ಮ MLA ಅವರು ರಾಜೇಶ್ ನಾಯ್ಕರವರೆಲ್ಲ.
ಬಂದವರನ್ನೆಲ್ಲ ಟ್ರೀಟ್ಮೆಂಟ್ ಫ್ರೀಯಾಗಿ ಮಾಡ್ತೇನೆ ಅಂತೇಳಿ ಭರವಸೆ ಕೊಟ್ಟರು.
ಅವರು ಸಾಗರ ಶಾಸಕ ಗೋಪಾಲಕೃಷ್ಣ ಬೇಳೂರಿಗೆ ಫೋನ್ ಮಾಡಿ ಹೇಳಿದ್ರು.
ಹೌದೌದು.
ಆಮೇಲೆ ಒಂದು ಪೇಷಂಟು ಕೈ ಕಟ್ಟಾಗಿ ಬಿದ್ದುಬಿಟ್ಟಿತ್ತು. ಅಲ್ಲಿ ಸ್ಥಳೀಯರು ಆ ಬಸ್ಸನ್ನು ಕೆಳಗೆ ಹೋಗಿ ಅದನ್ನು ಹುಡುಕಿ ತಂದು ಕೊಟ್ಟಿದ್ದಾರೆ ಅಂತ ಮಾಹಿತಿ ಹೇಳಿದ್ದಾರೆ. ಆಮೇಲೆ ಇನ್ನೊಬ್ರದ್ದು ಇನ್ನೂ 3-4 ಜನದ್ದು ಸ್ವಲ್ಪ ಸೀರಿಯಸ್ ಇಂಜೂರ್ಡ್ ಆಗಿದೆ. ಎಲ್ಲರನ್ನೂ ಮಂಗಳೂರಿನ ಹಾಸ್ಪಿಟ್ಲಿಗೆ ರವಾನೆ ಮಾಡಿದ್ದಾರೆ.
10 ಜನ ಎಮರ್ಜೆನ್ಸಿ.
ಸರ್, ಒಟ್ಟು ಎಷ್ಟು ಜನರಿಗೆ ಬೇರೆ ಆಸ್ಪತ್ರೆ?
30 ಜನರಿಗೆ ಹೊಡೆತ ಬಿದ್ದಿರೋದು.
ಹಾಂ.
ಒಂದು 20 ಜನ ಇದ್ದಾರೆ. ಈಗ ಬೇರೆ ವೆಹಿಕಲ್ ಮಾಡಿ ಅವ್ರನ್ನ ಕಳ್ಸೋಕ್ಕೆ ಮಾನ್ಯ ಶಾಸಕರು ಹೇಳಿದ್ದಾರೆ. ಅವ್ರನ್ನ ವ್ಯವಸ್ಥೆ ಮಾಡ್ತಾ ಇದ್ದಾರೆ.
ಸರ್, ಸಾಗರ ಶಾಸಕರು ಪ್ರೈವೇಟ್ ಆಂಬುಲೆನ್ಸ್ಗೆ ಅವರೇ ಹಣವನ್ನು ಕೊಟ್ಟು ಕಳಿಸಿದ್ದಾರೆ ಸರ್.
ಹೌದು, ಎಲ್ಲ ಅವರೇ ತುಂಬ ನಮಗೆ ಉಪಕಾರ ಮಾಡಿದರು.
ಇದಕ್ಕೇನು ಹೇಳ್ತೀರಿ ಸರ್?
ಯಾಕೆಂದರೆ ನಾವು ಪರವೂರಿನವರು, ನಮಗೆ ಇಲ್ಲಿ ಬೇರೆ ವ್ಯವಸ್ಥೆ ಎಂತ ಮಾಡೋದಂತ ಗೊತ್ತಿಲ್ಲ. ಸೊ ಊರಿನವರು, ನಮ್ಮ ಇಲ್ಲಿನ ಶಾಸಕರು ಎಂಥ ಆ್ಯಂಬುಲೆನ್ಸ್ ಇದೆ ಎಲ್ಲ ಪೇಮೆಂಟ್ ವೆಚ್ಚವನ್ನು ಅವರೇ ಪೇ ಮಾಡಿ ಈಗ ನಮ್ಮನ್ನು ಕೂಡ ಉಳಿದವರನ್ನು ಕೂಡ ಊರಿಗೆ ಕಳಿಸ್ತಾ ಇದು ಮಾಡಿದ್ದಾರೆ.
ಓಯ್ ಓಯ್.
ಸೊ ನಮ್ಮ ಉಜಿರೆ ವತಿಯಿಂದ ನಾವು ಧನ್ಯವಾದ ಹೇಳ್ತಾ ಇದ್ದೇವೆ.
Okay okay, thank you.
Okay, thank you.
K 19 AA 0559 ಈ ಗಾಡಿ ಬಸ್ಸು ಮುಪ್ಪಾನೆ ಲಾಂಚ್ ಟರ್ನ್ ಆಗೋ ಮೂಮೆಂಟಲ್ಲಿ ಟರ್ನಿಂಗಲ್ಲಿ ಬಿದ್ದಿದೆ. ಇದು ಒಂದು 45 ಸೀಟ್ ಇರ್ತಕ್ಕಂಥದ್ದು ಒಂದು ಬಸ್ಸು. ಆ ಬಸ್ಸು ಇಲ್ಲಿ ಪಲ್ಟಿಯಾಗಿ ಒಂದು 20 ಜನಕ್ಕೆ ತುಂಬ ಗಾಯ ಆಗಿದೆ. ಕೈಗಳೆಲ್ಲ ಕಟ್ಟಾಗಿದ್ದಾವೆ, ಆಮೇಲೆ ತಲೆಗೆ ಸ್ವಲ್ಪ ಹೊಡೆತ ಬಿದ್ದಿದ್ದಾವೆ. ಅವರಿಗೆಲ್ಲ ಈಗ ಸ್ಥಳಾಂತರ ಕಾರ್ಗಲ್ ಆಸ್ಪತ್ರೆ ಹಾಗೂ ಜಿಲ್ಲಾ ಇದು ತಾಲೂಕು ಆಸ್ಪತ್ರೆ ಸಾಗರಕ್ಕೆ ಈಗೆಲ್ಲ ಪ್ರೈವೇಟ್ ವೆಹಿಕಲಲ್ಲಿ ತಗೊಂಡು ಹೋಗ್ತಾ ಇರ್ತಕ್ಕಂಥದ್ದು. ಯಾವುದು 112 ಬಂದಿಲ್ಲ. ಪೊಲೀಸ್ ಜೀಪ್ ಸಹ ಈಗಾಗಲೇ ಅವ್ರದ್ರಲ್ಲೂ ತಗೊಂಡೋಗಿದ್ದಾರೆ. ಒಂದಿಷ್ಟು ಜನನ ಕರ್ಕೊಂಡೋಗಿದ್ದಾರೆ. ಹೀಗೆ ಬಿದ್ದಿದೆ ಇಲ್ಲಿ.